ಎಲ್ಲ ಆತ್ಮಸ್ವರೂಪಿಗಳಿಗೆ ನಮನಗಳು. ಯಾಜ್ಞವಲ್ಕ್ಯ ಮೈತ್ರಾದೇವಿಯ ಈ ಮಾತುಗಳು ಅಂದರೆ ಪರಮಾನುಭವ ಬೋಧೆಯ ಕನಸಿನ ನಿಗಿಳ ಬಂಧನ ಎಚ್ಚೆತ್ತ ಅರಿದೇನೋ ಎನಿತು ಬಾಧಿಸದೆ ಕಾಣಿಸುವಂತೆ ನೆನಸಿನ ನಿಖಿಲ ಪ್ರಪಂಚ ಆ ಪರಿಯೊಳು ತನಗೆ ತೋರ್ಪುದು ಬಾಧಕವೇ ಅಲ್ಲ ಎಂದು ಹೇಳಿಕೊಳ್ಳುವರು. ಅಂದರೆ ಕನಸಿನ ನಿಗಳದಲ್ಲಿ ಬಂಧನ, ನಮಗೆ ಕನಸುಗಳು ನೂರ ಎಂಟು ಬೀಳುವವು. ಅವು ಒಂದೊಂದು ಸಲ ಭಯದಿಂದ ನಮಗೆ ಕಾಡುತ್ತವೆ ಹಾಗೂ ಸುಖವನ್ನು ನೀಡುತ್ತವೆ. ಆದರೆ ಎಚ್ಚರಾದ ಮೇಲೆ ಇತ್ತ ಕಡೆ ಭಯವೂ ಇಲ್ಲ, ಇತ್ತ ಕಡೆ ಸುಖವೂ ಇಲ್ಲ. ಹೀಗಾಗುವುದು ಅಂದರೆ ನಾವು ಜಾಗ್ರದಲ್ಲಿ ಏನೇನು ವ್ಯವಹಾರಗಳನ್ನು ಮಾಡಿರುತ್ತೇವೋ ಅವು ನಮ್ಮ ಮನಸ್ಸಿನಲ್ಲಿ ನಾಟಿ ಅವೇ ನಮಗೆ ಸ್ವಪ್ನದಲ್ಲಿ ಕಾಡುವವು. ನಾನೇ ಸ್ವತಃ ಅಲ್ಲಿ ವ್ಯವಹರಿಸುತ್ತೇನೆ. ದೇಹದಿಂದ ಹಾಗೂ ಮನಸ್ಸಿನಿಂದ ಆ ಸ್ವಪ್ನದಲ್ಲಿ ವ್ಯವಹರಿಸುತ್ತೇನೆ ನಿಜವಾಗಿ. ಆದರೆ ಎಚ್ಚರಾದ ಮೇಲೆ ಅವು ಯಾವುವು ನಮಗೆ ತೋರುವುದಿಲ್ಲ. ಹೇಗೆಂದರೆ ನನ್ನ ಕೈಗೆ ಕಾಲುಗಳಿಗೆ ನನ್ನ ಸುತ್ತಲೂ ಕಬ್ಬಿಣದ ಕಡೆಗಳನ್ನು ಬಿಗಿದು ಇನ್ನೊಬ್ಬರು ನಗುತ್ತಲಿರುತ್ತಾರೆ. ಆಗ ನಾನು ಬಂಧನಕ್ಕೆ ಈಡಾದೆ ಎಂಬ ಭಯದಿಂದ ಬಂಧನದಿಂದ ಚಡಪಡಿಸಿಕೊಳ್ಳುವೆನು. ಆದರೆ ಎಚ್ಚೆತ್ತ ಮೇಲೆ ಅವು ಯಾವುವು ಬಾಧಿಸದೇ ಇರುವವು. ಕನಸಿನಲ್ಲಿ ಒದ್ದಾಡುವೆವು, ಕನಸಿನಲ್ಲಿ ನಮ್ಮ ವ್ಯವಹಾರ ಚಟುವಟಿಕೆಗಳನ್ನು ಮಾಡುವೆವು. ಆದರೆ ಎಚ್ಚರಾದ ಮೇಲೆ ಇವಾವವು ಸುಳ್ಳು ಎಂದು ನಮಗೆ ತೋರುವುದು. ಹಾಗೆ ನೆನಸಿನ ನಿಖಿಲ ಪ್ರಪಂಚ ಇದು. ನಾವು ನಮ್ಮ ಮನಸ್ಸಿನಲ್ಲಿ ಏನೇನು ಆ ಸಮಯದಲ್ಲಿ ನೆನೆಯುವೆವು ಅವು ಜನ್ಮಾಂತರದಿಂದ ನಮಗೆ ಬಾಧಕವೇ. ಆದರೆ ಎಚ್ಚರಾದ ಮೇಲೆ ಯಾವವು ಹಾನಿಯನ್ನುಂಟು ಮಾಡುವುದು ಇಲ್ಲ. ಹೀಗೆ ಜಾಗ್ರದಲ್ಲಿ ವ್ಯವಹಾರ ಎಲ್ಲವೂ ಕಣ್ಣಿನ ರೂಪದಿಂದ ಮಾಡುತ್ತೇವೆ. ಆದರೆ ಸ್ವಪ್ನದಲ್ಲಿ ಆ ಜೀವ ಗಂಟಲಕ್ಕೆ ಇಳಿದ ಮಾಡಿದ ವ್ಯವಹಾರಗಳನ್ನು ಅದು ಸ್ವಲ್ಪ ಸ್ವಲ್ಪ ಹೌದೋ ಅಲ್ಲವೋ ಎನ್ನುವಂತೆ ಕನಸಿನ ರೂಪಾಗಿ ಬಾಧಿಸುತ್ತದೆ. ಜಾಗ್ರ ಸ್ವಪ್ನ ಸುಪ್ತಿ ಅಂದರೆ ಅಲ್ಲಿ ಮನಸ್ಸು ಲಯವಾಗಿ ಏನನ್ನು ತೋರದೆ ಜಡವಸ್ತುವಾಗಿ ನಾವು ಹೆಣದಂತೆ ಬೀಳುವೆವು. ಇದೇ ಜಾಗ್ರ ಸ್ವಪ್ನ ಸುಪ್ತಿ. ಧನ್ಯವಾದಗಳು.